ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ರಿಗೂ ರಾಯರು ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸುಮಾರು ಜನ ಹೇಳೋದೇನಪ್ಪ ಅಂತಂದರೆ, ನನ್ನ ಗಂಡ ಕುಡಿತಾರೆ, ಮತ್ತು ನನ್ನ ಮಗ ಕುಡಿತಾನೆ, ಕಾಲೇಜ್ಗೂ ಸರಿಯಾಗಿ ಹೋಗೋದಿಲ್ಲ, ಕಾಲೇಜ್ಗೆ ಹೋಗೋಂಥ ಹುಡುಗ ಕೆಟ್ಟ ಚಟಕ್ಕೆ ಬಿದ್ದುಬಿಟ್ಟಿದ್ದಾನೆ, ನಾವು ಹೇಳೋದು ಕೇಳೋದಿಲ್ಲ, ಕಾಲೇಜ್ಗೂ ಸಹ ಹೋಗೋದಿಲ್ಲ, ಕೆಟ್ಟ ಸಂಘ ಬಿದ್ದಿದ್ದಾನೆ ಅಂತ ಸುಮಾರು ಜನ ಹೇಳ್ತಾರೆ. ಕೆಲವ್ರು ಏನು ಹೇಳ್ತಾರಪ್ಪ ಅಂತಂದರೆ, ನಮ್ಮನೆ ಗಂಡಸರು ಕುಡೀತಾರೆ, ಮತ್ತು ಅನುಮಾನ ಬೀಳ್ತಾರೆ, ನಮ್ಮನ್ನೆಲ್ಲೂ ಹೊರ್ಗಡೆ ಹೋಗೋದಕ್ಕೂ ಸಹ ಬಿಡೋದಿಲ್ಲ, ತುಂಬ ಕಷ್ಟ ಕೊಡ್ತಿದ್ದಾರೆ, ಕುಡ್ದು ಬಂದು ಹೊಡೀತಾರೆ, ಬೈತಾರೆ ಅಂತ ಸುಮಾರು ಜನ. ಒಬ್ಬೊಬ್ರಿಗೆ ಒಂದೊಂದು ಥರ ಕಷ್ಟ ಅನ್ನೋದಿದೆ. ಅವ್ರವ್ರ ಕಷ್ಟನೆಲ್ಲ ನನ್ನ ಹತ್ರ ನೀವು ಹೇಳ್ಕೊಂಡಿದ್ದೀರಾ. ನೋಡಿ, ಕುಡೀತಾರೆ ಅಂತಂದರೆ ಅವ್ರಿಗೆ ಅಂತ ಒಂದು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಕುಡಿಯೋರಿಗೆ ಮತ್ತು ಮಕ್ಕಳು ದಾರಿ ತಪ್ಪಿದ್ದವ್ರಿಗೆ, ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ ಅನ್ನೋರ್ಗೂ ಸಹ ನಾನು ಒಂದು ವೀಡಿಯೋ ಮಾಡಾಕಿದ್ದೀನಿ. ಆ ವೀಡಿಯೋದಲ್ಲಿ ಚೆಕ್ ಮಾಡಿ ಅದರಂತೆ ಮಾಡಿ ನೋಡಿ. ಕುಡೀತಾರೆ ಅಂತಂದರೆ ರಾಯರ ಹತ್ರ ನೀವು ಒಂದು ಸಂಕಲ್ಪ ಅಂತ ಮಾಡಿ, ತುಪ್ಪ ದೀಪ ಹಚ್ಚಿ ಮಾಮೂಲಿ ನೀವು ಪೂಜೆ ಅಂತ ಮಾಡಿ. ನೀವು ಆದಷ್ಟು ನಿಮಗೆ ಕಷ್ಟ ಜಾಸ್ತಿ ಇದೆ ಅಂತಂದರೆ ತುಪ್ಪ ದೀಪ ಹಚ್ಚಿ, ತುಪ್ಪ ದೀಪ ಹಚ್ಚಿ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡಿ. ಎರಡು ಟೈಮು ತುಪ್ಪ ದೀಪ ಹಚ್ಚಬೇಕಾಗಿಲ್ಲ, ಒಂದು ಟೈಮು ತುಪ್ಪ ದೀಪ ಹಚ್ಚಿ ಇನ್ನೊಂದು ಟೈಮು ಎಣ್ಣೆ ಬಿಟ್ಟು ಹಚ್ಚಿ. ರಾಯರ ಫೋಟೋ ಮನೇಲಿದೆ ಅಂತಂದರೆ ಪೂಜೆ ಮಾಡ್ದಿರ ಇರಬಾರ್ದು. ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮು ಅಷ್ಟೇ ಪೂಜೆ ಮಾಡಬೇಕು. ಮತ್ತು ವಾರಕ್ಕೊಂದ್ಸತಿ ಇಲ್ಲ ಎರಡು ವಾರಕ್ಕೊಂದ್ಸತಿ ನೀವು ರಾಯರ ಮಠಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಅಂತ ಹಾಕಿ ಮಂತ್ರಾಕ್ಷತೆ ಇಸ್ಕೊಂಬಂದು, ಯಾರು ನಿಮ್ಮ ಮಾತು ಕೇಳ್ತಿರಲ್ಲ ನೋಡಿ, ಯಜಮಾನ್ರಾಗಿರ್ಬೋದು ಇಲ್ಲ ಮಕ್ಕಳಾಗಿರ್ಬೋದು, ಅವ್ರಿಗೆ ಮಂತ್ರಾಕ್ಷತೆನ ಅವ್ರಿಗೆ ಕೊಡಿ. ನೀವು ಅವ್ರ ಕೈಲಿ ಒಂದು ಸಂಕಲ್ಪ ಪೂಜೆ ಅಂತ ಮಾಡಿಸಿ ಅವ್ರನ್ನ ನೀವು ಸಾಧ್ಯವಾದಷ್ಟು ರಾಯರ ಮಠಕ್ಕೆ ಕರ್ಕೊಂಡೋಗಿದ್ದು ಬನ್ನಿ. ಒಂದು ಸತಿ ಮಂತ್ರಾಲಯಕ್ಕೆ ಕರ್ಕೊಂಡೋಗಿದ್ದು ಬನ್ನಿ. ರಾಯರ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಅಪ್ಪ ನನ್ನ ಮಗ ಈ ಥರ ದಾರಿ ತಪ್ಪಿದ್ದಾನೆ, ಈ ಓದೋಕ್ಕೂ ಸಹ ಹೋಗ್ತಿಲ್ಲ, ಕಾಲೇಜ್ಗೆ ಹೋಗ್ತಿಲ್ಲ, ಹೇಳಿದ ಮಾತು ಕೇಳೋದಿಲ್ಲ, ಅವನು ಕೆಟ್ಟ ಚಟಗಳಿಗೆ ಬಿದ್ದಿದ್ದಾನೆ, ಕುಡೀತಾನೆ ಅಂತ ರಾಯರ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಇದನ್ನೆಲ್ಲ ಬಿಡೋ ಥರ ಮಾಡು ತಂದೆ, ನೀನೇ ಅನುಗ್ರಹ ಮಾಡಬೇಕು ಭಗವಂತ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ. ಅದಕ್ಕೆ ಮುಂಚೆ ನೀವು ಮನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ದೇವರು ಫಸ್ಟು ನಾವು ಮನೆ ದೇವ್ರು ಮಾಡಬೇಕು. ಮನೆ ದೇವ್ರು ಬಿಟ್ಟು ಬೇರೆ ಯಾವ ದೇವರು ಅಷ್ಟೇ ಮಾಡೋಂಗಿರೋಂಗಿಲ್ಲ. ಮನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ನಂತರ ರಾಯರ ಹತ್ರ ಒಂದು ಸಂಕಲ್ಪ ಅಂತ ಮಾಡ್ಕೊಳ್ಳಿ. ನೀವು ಒಂದು ಸತಿ ನೀವು ಸಂಕಲ್ಪ ಮಾಡಿಕೊಂಡ್ರೆ ಒಂದಕ್ಕೆ ಮಾಡ್ಕೋಬೇಕು. ಎರಡು ಮೂರು ಮನೆಯಲ್ಲಿರೋ ಪರಿಸ್ಥಿತಿಗೆಲ್ಲ ಸಂಕಲ್ಪ ಮಾಡ್ಕೊಳ್ಳೋಂಗಿಲ್ಲ. ನೀವೊಂದು ಸಂಕಲ್ಪ ಮಾಡ್ಕೋತಾ ಇದ್ದೀರಾ, ಈಗ ನಿಮ್ಮ ಮಗ ಹೇಳಿದ ಮಾತು ಕೇಳಬೇಕು, ಅವನು ಕೆಟ್ಟ ಚಟದಿಂದ ಹೊರಗಡೆ ಬರಬೇಕು ಅನ್ನೋದಾಯಿತು ಅಂದರೆ ಅದೊಂದನ್ನೇ ಮಾಡ್ಕೋಬೇಕು. ಅದೊಂದನ್ನೇ ಐದು ವಾರ ಇಲ್ಲ ಒಂಬತ್ತು ವಾರ ಏಳು ವಾರ ಈ ಥರ ಮಾಡಿ ನೀವು ಒಂದು ವ್ರತ ಅಂತ ಮಾಡಿ. ನೀವು ರಾಯರ ಹತ್ರ ಕೇಳ್ಕೊಳ್ಳಿ ನೀವು, ಈ ನಾನು ಒಂದು ಸಂಕಲ್ಪ ಪೂಜೆ ಮಾಡ್ತಾಯಿದ್ದೀನಪ್ಪ, ನನ್ನ ಮಗ ಸುಧಾರಿಸ್ಬೇಕು, ನನ್ನ ಮಗ ಹೇಳಿದ ಮಾತು ಕೇಳಬೇಕು, ಅವನು ಒಳ್ಳೆ ದಾರೀಲಿ ಹೋಗಬೇಕು, ಯಾವ ಕೆಟ್ಟ ಜನ ಸಂಘನೂ ಅವನು ಹೋಗ್ಬಾರ್ದು, ಕ್ಲೀನಾಗಿ ಅವನು ಅಚ್ಚುಕಟ್ಟಾಗಿ ಕಾಲೇಜ್ಗೆ ಹೋಗಬೇಕು ಅಂತ ಇದ್ರ ಬಗ್ಗೆ ನಾನು ಸಂಕಲ್ಪ ಮಾಡಿಕೊಂಡು ನಾನು ಇಷ್ಟು ವಾರ ನಾನು ಪೂಜೆ ಮಾಡ್ತೀನಿ ಅಂತ ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಖಂಡಿತ ಒಳ್ಳೇದಾಗೇ ಆಗುತ್ತೆ. ಏಕೆ ಅಂತಂದರೆ ಕುಡಿಯೋರ್ದು ಒಂದು ಸಮಸ್ಯೆ ಅಲ್ಲ, ಕುಡಿಯೋದು ಬಿಡಿಸೋದು ರಾಯರ ಕೈಲಿ ಇದೆ. ಏಕೆಂತಂದರೆ ರಾಯರಿಗೆ ಅಸಾಧ್ಯವಾದ ಯಾವುದೂ ಇಲ್ಲ. ಇದು ನನಗೆ ಅನುಭವ ಆಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಕುಡಿಯೋಂಥವ್ರು ಹೇಳಿದ ಮಾತು ಕೇಳಲ್ಲ, ಮನೆಯಲ್ಲಿ ಹೆಂಡ್ತಿ ಮಕ್ಳಿಗೆ ಹೊಡೆಯೋದು ಇದೆಲ್ಲ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ರಾಯರ ಹತ್ರ ಒಂದು ಸಂಕಲ್ಪ ಅಂತ ಮಾಡ್ಕೊಳ್ಳಿ, ಸಂಕಲ್ಪ ಪೂಜೆ ಮಾಡಿ, ಖಂಡಿತ ಒಳ್ಳೇದಾಗೇ ಆಗುತ್ತೆ. ರಾಯರು ಇದನ್ನೆಲ್ಲ ದೂರ ಮಾಡೇ ಮಾಡ್ತಾರೆ. ರಾಯರಿಗೆ ಅಸಾಧ್ಯವಾದ ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯನೇ. ಏಕೆಂತಂದರೆ ನಾನು ಕಷ್ಟದಲ್ಲಿರಬೇಕಾದ್ರೆ ಎಲ್ಲ ರೀತಿಯೂ ರಾಯರ ಹತ್ರ ಪರೀಕ್ಷೆ ಅನ್ನೋದು ಸಹ ನಾನು ಒಡ್ಡಿದ್ದೀನಿ. ಅದಕ್ಕೆಲ್ಲ ನನಗೆ ಅನುಗ್ರಹ ಅಂತ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಕುಡಿಯೋರಿಗೆ ಇದು ಸಂಕಲ್ಪ ಅಂತ ಮಾಡ್ಕೊಳ್ಳಿ. ಮನೇಲಿ ಎರಡು ಟೈಮು ದೀಪ ಹಚ್ಚಿ ಪೂಜೆ ಮಾಡಿ, ಮತ್ತು ವಾರಕ್ಕೊಂದ್ಸತಿ ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ಸಾಧ್ಯವಾದರೆ ಅವ್ರನ್ನೂ ಸಹ ಕರ್ಕೊಂಡೋಗಿ ಆ ಮಂತ್ರಾಕ್ಷತೆನ ಅವ್ರ ಜೊತೆಯಲ್ಲಿ ಕೊಡಿ. ಮತ್ತು ಅವ್ರ ಬಾಯಲ್ಲಿ ಒಂದು ಎರಡೆರಡು ಕಾಳು ಡೈಲಿ ಹಾಕಿ ಕಳಿಸಿ, ಡೈಲಿ ದೇವ್ರ ಪೂಜೆ ಮಾಡೋ ಥರ ಅವ್ರಿಗೆ ಹೇಳಿ. ಈಗ ಓದೋ ಮಕ್ಕಳು ಮನೇಲಿದ್ದಾರೆ ಅಂತಂದರೆ ಅವ್ರ ಕೈಲಿ ನಾಮಲೇಖನ ಬರೆಸಿ. ಏಕೆಂತಂದರೆ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಬೇಕು, ತಂದೆ ತಾಯಿ ಮಾತು ಮಕ್ಕಳು ಕೇಳಬೇಕು, ಮಕ್ಕಳು ಹೇಳೋ ಮಾತನ್ನು ನಾವು ಕೇಳಬಾರ್ದು. ನಾನು ಅದಕ್ಕೆ ಸುಮಾರು ವೀಡಿಯೋಗಳಲ್ಲಿ ಹೇಳೋದು, ಮಕ್ಕಳ ಮನಸ್ಸಲ್ಲಿ ಒಂದು ಭಕ್ತಿ ಭಾವ ಅನ್ನೋದು ತುಂಬಿ, ಒಂದೊಂದು ಸಂಸ್ಕಾರ ಅನ್ನೋದು ಅವ್ರಿಗೆ ಹೇಳ್ಕೊಡಿ. ಆದಷ್ಟು ದೇವ್ರ ಕಡೆ ಜ್ಞಾನ ಮಾಡೋ ಥರ ಮಾಡಿ ಅವ್ರಿಗೆ. ಆದಷ್ಟು ದೇವ್ರ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಈ ಥರ ಅನ್ನೋದನ್ನ ಅವ್ರ ಮನಸ್ಸಲ್ಲಿ ತುಂಬಿ. ನಾನು ಅದಕ್ಕೆ ಸುಮಾರು ವೀಡಿಯೋಗಳಲ್ಲಿ ಸುಮಾರು ಜನಕ್ಕೆ ಹೇಳೋದು, ಮಕ್ಕಳು ಚಿಕ್ಕವರಾಗಿರ್ಬೇಕಾದ್ರೇ ನಾವು ಮಕ್ಕಳನ್ನ ತಿದ್ದಿ ಬುದ್ಧಿ ಒಂದು ದಾರಿಗೆ ತರಲಿಲ್ಲ ಅಂದರೆ ಅವರು ದೊಡ್ಡವರಾದ ಮೇಲೆ ನಮ್ಮ ಮಾತು ಕೇಳೋದಿಲ್ಲ, ನಮ್ಮ ಕೈಗೂ ಸಹ ಸಿಕ್ಕೋದಿಲ್ಲ. ಯಾಕೆಂತಂದರೆ ಒಂದು ಗಿಡ ನಾವು ಹಾಕ್ತೀವಿ, ಬೆಳೆಸ್ಬೇಕಾದ್ರೆ ಅದು ಸರಿಯಾಗಿ ಹೋಗಲಿ ಅಂತ ಅಂದ್ಬಿಟ್ಟು ಹೇಗೆ ಒಂದು ಪೋಷಣೆ ಮಾಡ್ತೀವಿ, ಗೊಬ್ಬರ ನೀರು ಹಾಕಿ ಅದು ಕರೆಕ್ಟಾಗಿ ಸ್ಟ್ರೈಟಾಗಿ ಹೋಗಲಿ ಅಂತ ಒಂದು ದೆಬ್ಬೆ ಕಟ್ಟಿ ಯಾವ ಥರ ಬೆಳೆಸ್ತೀವೋ ಮಕ್ಕಳೂ ಅಷ್ಟೇ ಚಿಕ್ಕದ್ರಲ್ಲಿ ಆದಷ್ಟು ಶಿಸ್ತಿಂದ ಬೆಳೆಸಿ, ಆಯಿತಾ. ಒಂದು ಸತಿ ಎರಡು ಸತಿ ಹೇಳಿ ಅವರು ದಾರಿ ತಪ್ಪಿದ್ದಾರೆ ಅಂತಂದರೆ ಮೂರನೇ ಸತಿ ಕೇಳಲಿಲ್ಲ ಅಂದರೆ ತಂದೆ ತಾಯಿಗೆ ದಂಡಿಸೋ ಹಕ್ಕು ಸಹ ಇದೆ. ಯಾಕೆಂತಂದರೆ ತಂದೆ ತಾಯಿ ಜನ್ಮ ಕೊಡ್ತಾರೆ ಅಂದರೆ ಅವ್ರಿಗೆ ಸರಿಯಾದ ದಾರಿಗೆ ತರೋದಕ್ಕೂ ಹಕ್ಕಿದೆ, ಮತ್ತು ಅವ್ರನ್ನ ದಂಡಿಸೋದಕ್ಕೂ ಸಹ ಹಕ್ಕಿದೆ. ಅವರು ಚಿಕ್ಕವರಾಗಿರ್ಬೇಕಾದ್ರೇ ಸ್ವಲ್ಪ ತಿದ್ದಿ ಬುದ್ಧಿ ಬುದ್ಧಿ ಹೇಳಿ ಅಂತ ನಾನು ಅದಕ್ಕೆ ಸುಮಾರು ವೀಡಿಯೋಗಳಲ್ಲಿ ಹೇಳೋದು ನಾನು. ಏಕೆಂತಂದರೆ ಇವಾಗಿನ ಕಾಲದ ಮಕ್ಕಳು ಏನೇನೆಲ್ಲ ಮಾಡ್ತಿದ್ದಾರೆ, ಏನೇನೆಲ್ಲ ಎಡವಟ್ಗಳು ಮಾಡ್ಕೋತಿದ್ದಾರೆ, ಮತ್ತು ಯಾರ ಜೊತೆನೂ ಜಾಸ್ತಿ ಸೇರೋದಕ್ಕೆ ಬಿಡಬೇಡಿ. ಫ್ರೆಂಡ್ಸ್ ಮಾಡಬೇಕು, ಬೇಡ ಅಂತ ಹೇಳಲ್ಲ, ಆದಷ್ಟು ಒಂದು ಲಿಮಿಟಲ್ಲಿರಬೇಕು.
ಚಿಕ್ಕ ಮಕ್ಳಿಗೆ, ಓದೋ ಮಕ್ಳಿಗೆ ಏನಕ್ಕೆ ಫ್ರೆಂಡ್ಶಿಪ್ಪು? ಅವ್ರ ಕೈಲಿ ಒಂದು ಮೊಬೈಲ್ ಕೊಡೋದಕ್ಕೆ ಹೋಗಬೇಡಿ. ಮೊಬೈಲಿಂದನೇ ಸುಮಾರು ಮಕ್ಳುಗಳು ಹಾಳಾಗ್ತಿದ್ದಾರೆ. ಮಕ್ಳ ಕೈಲಿ ಕಾಸು ಕೊಡೋದಕ್ಕೆ ಹೋಗಬೇಡಿ, ದುಡ್ಡು ಕಾಸು ಕೊಡೋದಕ್ಕೆ ಹೋಗಬೇಡಿ. ಮಕ್ಳಿಗೆ ಏನು ಬೇಕು ಅದು ನೀವೇ ತೆಗೆದುಕೊಡಿ, ಮಕ್ಳಿಗೆ ಕಾಸು ಕೊಡೋದಕ್ಕೆ ಹೋಗಬೇಡಿ. ನಾವು ಹೇಳಿದ ಮಾತನ್ನ ಮಕ್ಕಳು ಕೇಳಬೇಕು, ಮಕ್ಕಳು ಹೇಳಿದ ಮಾತು ನಾವು ಕೇಳಬಾರ್ದು. ಏಕೆ ಅಂತಂದರೆ ನನಗೆ ಇದೆಲ್ಲ ಒಂದು ಅನುಭವ ಆಗಿದೆ. ನಮ್ಮ ಮನೆಗಳಲ್ಲಿ ಇದನ್ನು ನಡೆದಿಲ್ಲ ಅಂದರೂ ನಾನು ಬೇರೆಯವ್ರ ಜೀವನದಲ್ಲಿ ನಡೆದಿರುತ್ತಲ್ಲ, ಅದನ್ನು ನಾನು ಅರ್ಥ ಮಾಡ್ಕೋತೀವಿ ನಾವು. ಏಕೆಂತಂದರೆ ಪ್ರಪಂಚದಲ್ಲಿ ನಾವು ಬದುಕ್ತೀವಿ ಅಂತಂದರೆ ಇದನ್ನೆಲ್ಲ ನಾವು ನೋಡಿರ್ತೀವಲ್ಲ. ನಮ್ಮ ಮನೆಗಳಲ್ಲಿ ನಡೀಲಿಲ್ಲ ಅಂದರೂ ಬೇರೆಯವ್ರ ಮನೆಗಳಲ್ಲಿ ನಡೆಯುತ್ತಲ್ಲ, ಬೇರೆಯವರು ಕಣ್ಣೀರಾಕ್ತಿರ್ತಾರಲ್ಲ, ನಮ್ಮ ಮಕ್ಳು ಈ ಥರ ದಾರಿ ತಪ್ಪಿದ್ದಾರೆ, ಈ ಥರ ಹಾಳಾಗ್ಬಿಟ್ಟಿದ್ದಾರೆ ಅಂತ. ಅವ್ರನ್ನ ದೊಡ್ಡವರಾದ್ಮೇಲೆ ನೀವು ಏನು ಮಾಡಿದ್ರೂ ಅವ್ರನ್ನ ತಿದ್ದೋದಕ್ಕಾಗೋದಿಲ್ಲ. ಆದಷ್ಟು ಚಿಕ್ಕದ್ರಲ್ಲೇ ಅವ್ರಿಗೆ ಒಂದು ಭಯ ಭಕ್ತಿ, ದೇವ್ರ ಮೇಲೆ ಒಂದು ನಂಬಿಕೆ ಬರಬೇಕು. ಗುರು ಹಿರಿಯರಿಗೆ ಮರ್ಯಾದೆ ಕೊಡೋದ್ರಲ್ಲಾಗಿರ್ಬೋದು, ಇಲ್ಲ ದೇವ್ರ ಪೂಜೆ, ಆದಷ್ಟು ದೇವರು ದೇವರು ದೇವ್ರ ಕಡೆಗೆ ಜ್ಞಾನ ಸೆಳೆಸಿ ಮಕ್ಕಳಿಗೆ. ನಾನು ಅದಕ್ಕೆ ಹೇಳೋದು, ಮಕ್ಕಳಿಗೆ ಕಷ್ಟ ಗೊತ್ತಾಗಬೇಕು. ಸುಮಾರು ಜನ ಹೇಳ್ತೀರಾ ಚಿಕ್ಕ ಮಕ್ಳಿಗೆ ಏನು ಗೊತ್ತಾಗುತ್ತೆ, ಅವ್ರಿಗೇನು ಕಷ್ಟ ಅನ್ನೋದು ನಾವು ಹೇಳ್ಕೊಡೋಕ್ಕಾಗುತ್ತೆ ಅಂತ. ತಪ್ಪು ಅದು ನೀವು ಮಾಡೋದು. ಮೇನ್ ನಾವು ತಂದೆ ತಾಯಿಗಳು ಮಾಡೋದು ತಪ್ಪೇ ಅದು. ನಾವು ಅವ್ರಿಗೆ ಕಷ್ಟನೂ ಗೊತ್ತಾಗಬೇಕು, ಸುಖನೂ ಗೊತ್ತಾಗಬೇಕು. ಕಷ್ಟ ಬಂದಾಗ ಸುಖ ಏನು ಅನ್ನೋದು ಅರ್ಥ ಮಾಡ್ಕೋತಾರೆ. ಹೆಚ್ಚೆಚ್ಚು ಕಷ್ಟಪಟ್ಟಾಗ ಸುಖದಲ್ಲಿ ಇರಬೇಕಾದ್ರೆ ಅವ್ರು ಹೇಗೆ ಜೀವನ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಸುಖದಲ್ಲಿದ್ದಾಗ ಕಷ್ಟಪಡೋದು ಹೇಗೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು, ಮಕ್ಕಳು ನೀವೇನಾರ ಒಂದು ಕಷ್ಟಪಡ್ತಿರ್ತೀರ, ಅದನ್ನು ಅವ್ರ ತಲೆಗೆ ತುಂಬಿ, ಅವರು ನೀವು ಕಷ್ಟಪಡೋದು ಅವರು ನೋಡಬೇಕು, ಅವ್ರ ಕಣ್ಣಾರ ನೋಡಬೇಕು, ನಮ್ಮ ತಂದೆ ತಾಯಿ ಇಷ್ಟೆಲ್ಲ ಕಷ್ಟಪಡ್ತಿದ್ದಾರ, ಈಗೆಲ್ಲ ನಮ್ಮನ್ನು ಸಾಕ್ತಿದ್ದಾರಲ್ಲ ಅಂತ ಮಕ್ಳುಗಳು ಅರ್ಥ ಮಾಡ್ಕೋಬೇಕು. ನಾನು ಅದಕ್ಕೆ ಹೇಳೋದು ನೋಡಿ, ದೊಡ್ಡವರು ನೀವು ಮಾಡೋ ಅಂಥ ತಪ್ಪು ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ಈಗ ಮನೇಲಿ ಗಂಡಸರು ಕುಡ್ಕೊಂಬರ್ತಾರೆ, ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈಯೋದು, ಜಗಳ ಮಾಡೋದು, ಈ ಥರ ಎಲ್ಲ ಮಾಡಿದ್ರೆ ಮತ್ತು ಮಕ್ಕಳು ಹೇಗೆ ಅವರು ಒಳ್ಳೆ ಬುದ್ಧಿ ಕಲೀತಾರೆ, ಹೇಗೆ ಒಳ್ಳೆ ದಾರೀಲಿ ಹೋಗ್ತಾರೆ? ತಂದೆ ತಾಯಿನೇ ಸರಿಯಾಗಿಲ್ಲ ಅಂತಂದರೆ ಮಕ್ಳುಗಳು ಹೇಗೆ ಸರಿ ದಾರಿಗೆ ಬರ್ತಾರೆ? ತಂದೆ ತಾಯಿ ಆದವರು ಆದಷ್ಟು ಮಕ್ಕಳ ಹತ್ರ ನೀವು ಜಗಳ ಆಡೋದಾಗಿರ್ಬೋದು, ಇಲ್ಲ ತಂದೆ ಆದವರು ಮನೆಯಲ್ಲಿ ಕುಡ್ಕೊಂಬಂದು ಗಲಾಟೆ ಮಾಡೋದಾಗಿರ್ಬೋದು, ಹೆಂಡ್ತಿ ಮಕ್ಳ ಹತ್ರ ಗಲಾಟೆ ಮಾಡೋದು, ಇದನ್ನೆಲ್ಲ ನೋಡಿದ್ರೆ ಮಕ್ಳ ಮನ್ಸಿಗೆ ಏನು ಅನಿಸುತ್ತೆ ಹೇಳಿ? ನಮ್ಮ ತಂದೆನೇ ಈ ಥರ ಮಾಡ್ತಿದ್ದಾರೆ, ಮತ್ತು ನನ್ನ ಯಾರು ಹೇಳ್ತಾರೆ ಕೇಳ್ತಾರೆ, ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋದು ಅವ್ರ ಮನಸ್ಸಿನಲ್ಲಿ ಬಂದುಬಿಡುತ್ತೆ. ಅದಕ್ಕೆ ಹೇಳೋದು, ತಂದೆ ತಾಯಿಗಳು ಆದಷ್ಟು ಮಕ್ಕಳ ಹತ್ರ ಹೇಗಿರಬೇಕೋ ಆಗಿರ್ರಿ, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕೋ ಹಾಗೆ ಬೆಳೆಸ್ರಿ. ಏಕೆಂತಂದರೆ ಇವಾಗ ಚಿಕ್ಕದ್ರಲ್ಲೇ ನಾವು ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿಲ್ಲ ಅಂತಂದರೆ ಮುಂದೆ ದೊಡ್ಡವರಾದ ಮೇಲೆ ಅವ್ರನ್ನ ತಿದ್ದೋದಕ್ಕಾಗೋದಿಲ್ಲ, ಅವ್ರು ನಮ್ಮ ದಾರಿಗೆ ಬರೋದಿಲ್ಲ, ಅವ್ರ ಅವ್ರ ರೂಟೇ ಬೇರೆ ಆಗಿರುತ್ತೆ, ಅವ್ರ ಯೋಚನೆಯೇ ಬೇರೆ ಆಗಿರುತ್ತೆ. ಅದಕ್ಕೆ ನಾನು ಹೇಳೋದು, ಮಕ್ಕಳಲ್ಲಿ ಆದಷ್ಟು ಒಂದು ಭಕ್ತಿ ಭಾವ ತುಂಬಿ. ನಾನು ಎಕ್ಸಾಂಪಲ್ಗೆ ಒಂದು ವಿಷಯ ಹೇಳ್ತೀನಿ, ಮಕ್ಕಳನ್ನ ವಿಷಯಕ್ಕೆ ನಾನೊಂದು ವಿಷಯ ಹೇಳ್ತೀನಿ. ನನಗೆ ಗೊತ್ತಿರೋ ಅಂಥವ್ರು ಗೊತ್ತಿರೋ ಅಂಥವ್ರು ಅವರು ಚಿಕ್ಕ ವಯಸ್ಸಲ್ಲೇ ತಂದೆ ಬಿಟ್ಟು ಹೊರ್ಟೋದ್ರು. ಆ ಮಗು ಹುಟ್ತಿದ್ದಂಗೆ ಚಿಕ್ಕ ವಯಸ್ಸಿಗೆ ತಂದೆ ಬಿಟ್ಟು ಹೊರ್ಟೋದ್ರು. ಆ ಮಗು ತಾಯಿ ಇಬ್ಬರೇ ಇದ್ದಿದ್ದು. ಆ ಮಗುನ ಆ ಯಮ್ಮ ಬೆಳೆಸಿದ್ರು, ಓದಿಸಿದ್ರು. ಆ ಮಗು ಏಳನೇ ಕ್ಲಾಸ್ಗೆ ಓದ್ಬಿಟ್ಬಿಡ್ತು, ನಾನು ಓದೋದಿಲ್ಲ ಅಂತ ಅಂದ್ಬಿಟ್ಟು. ಆದರೆ ಆ ಮಗು ಏನು ಗೊತ್ತಾ, ಹೇಳಿದ ಮಾತು ಕೇಳ್ತಿರ್ಲಿಲ್ಲ. ಯಾರಾದರೂ ಏನಾದ್ರು ಹೇಳಿದ್ರೆ ಅದನ್ನು ತಿರ್ಕೊಂಡು ಮಾತಾಡೋದು, ದೊಡ್ಡವರು ಚಿಕ್ಕವರು ಅಂದೋರ ಮರ್ಯಾದೆ ಕೊಡ್ದಿರ ಮಾತಾಡೋದು, ನೀನು ಅಂದರೆ ನಿಮ್ಮ ಅಪ್ಪ ಅನ್ನೋದು, ಈ ಥರ ಮಾತಾಡ್ತಿತ್ತು. ಆ ಥರ ಮಾತಾಡಬೇಕಾದ್ರೆ ತಾಯಿ ಆದವರು ಸ್ವಲ್ಪ ಶಿಸ್ತನ್ನೋದು ಹೇಳ್ಕೊಡ್ಬೇಕು, ನೀನು ಆ ರೀತಿ ಮಾತಾಡಬಾರ್ದು, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ದಿರ ಈ ಥರ ಮಾತಾಡ್ತೀಯ ಅಂತ ಅವ್ರು ಆ ಥರ ಮಾತಾಡ್ದಾಗ್ಲೇ ಮಕ್ಳಿಗೆ ಒಂದು ಶಿಸ್ತು ಕಲಿಸ್ಬೇಕು, ಒಂದು ದಂಡಿಸ್ಬೇಕು ನಾವು ತಾಯಿಯಾದವರು. ಏಕೆಂತಂದರೆ ಚಿಕ್ಕ ವಯಸ್ಸಲ್ಲೇ ತಂದೆ ಬಿಟ್ಟೊಟ್ಟೋದ್ರು ಅಂತಂದರೆ ಆ ಸಂಸಾರ ಎಷ್ಟು ಕಷ್ಟದಲ್ಲಿರುತ್ತೆ, ಅವ್ರು ಎಷ್ಟು ಕಷ್ಟ ಅನುಭವಿಸ್ತಿರ್ತಾರೆ ಆ ಮಗುನ ಸಾಕೋದಕ್ಕೆ. ಅದನ್ನೆಲ್ಲ ಎಕ್ಸಾಂಪಲ್ ತೊಗೋಬೇಕು. ಈಗ ನಾನು ಚಿಕ್ಕ ವಯಸ್ಸಿಗೆ ಗಂಡ ಬಿಟ್ಟು ಹೊರ್ಟೋದ್ರು ನನ್ನ ಮಗನ ಯಾವ ರೀತಿ ನಾನು ಸಾಕಬೇಕು, ಯಾವ ರೀತಿ ಒಂದು ಸಂಸ್ಕಾರ ಕೊಡಬೇಕು ಅನ್ನೋದನ್ನ ಒಂದು ತಾಯಿಯಾದವರು ತಿಳ್ಕೊಬೇಕಾಗಿತ್ತು. ಅವರು ಮಗ ನಾನು ಓದೋದಿಲ್ಲ ಅಂತಿದ್ದಂಗೆ ತೊಗೊಂಡೋಗಿ ಎಲ್ಲೋ ಒಂದು ಕಡೆ ಕೆಲ್ಸಕ್ಕೆ ಹಾಕಿದ್ರು. ಆ ಮಗ ಏನೋ ಒಂದು ನಾಲ್ಕೈದು ಸಾವಿರ ಸಂಬಳ ತಂದು ಕೊಡ್ತಿದ್ದ ಅನ್ನೋದೊಂದೇ ಖುಷಿ ಆಗೋಯ್ತು ಅವ್ರಿಗೆ. ಏಕೆಂತಂದರೆ ಕಷ್ಟದಲ್ಲಿದ್ದರಲ್ಲ ಅವರು, ಹಾಗಾಗಿ ನನ್ನ ಮಗ ದುಡಿತಾನೆ, ಸಂಬಳ ತಂದು ಕೊಡ್ತಾನೆ ಅನ್ನೋದೊಂದು ಸಮಾಧಾನ ಆಯಿತು. ಆದರೆ ಮಗ ಯಾವ ದಾರಿಗೆ ಹೋಗ್ತಿದ್ದಾನೆ, ಅವ್ನು ಏನು ಮಾಡ್ತಿದ್ದಾನೆ, ಮತ್ತು ಅವನು ಮಾತಾಡೋ ಸ್ಟೈಲಿ ಆಗಿರ್ಬೋದು, ದೊಡ್ಡವ್ರಿಗೆ ಮರ್ಯಾದೆ ಕೊಡೋದ್ರಲ್ಲಾಗಿರ್ಬೋದು, ಇದರಲ್ಲೆಲ್ಲ ಎಡವುತ್ತಾ ಬಂದುಬಿಟ್ಟ ಅವನು. ಆಮೇಲೆ ದೊಡ್ಡವನಾಯ್ತಾ ದೊಡ್ಡವನಾಯ್ತಾ ತಾಯಿಗೆ ತಿರ್ಕೊಂಡು ಮಾತಾಡೋ ಅಂಥದ್ದು ಇದನ್ನೆಲ್ಲ ಮಾಡೋನು. ಮತ್ತು ಆ ಮಗುದು ಏನಾರ ತಪ್ಪು ಮಾಡ್ತಿದೆ ಅಂತ ಯಾರಾದರೂ ಬಂದು ತಾಯಿಗೆ ಹೇಳಿದ್ರೆ ಆ ತಾಯಿ ಮಗನ ಹತ್ರ ಬ ಕೇಳ್ತಿರ್ಲಿಲ್ಲ, ನೀನೇನು ತಪ್ಪು ಮಾಡ್ತಿದ್ದಂತೆ, ಈ ಥರ ಮಾತಾಡ್ದಂತೆ, ಈ ಥರ ಕೆಟ್ಟ ಚಟ ಮಾಡ್ತಿದ್ದಂತೆ ಏನಕ್ಕೆ ಅಂತ ಕೇಳ್ತಾ ಇರಲಿಲ್ಲ. ಅವರು ಯಾರು ಬಂದು ಹೇಳ್ತಾರೆ ನೋಡಿ ಅವ್ರಿಗೆ ಹೋಗಿ ಬೈತಿದ್ರು. ನನ್ನ ಮಗನ ಬಗ್ಗೆ ನನಗೆ ಗೊತ್ತು, ನೀವೇನು ನನ್ನ ಮಗನ ಬಗ್ಗೆ ಹೇಳೋದು, ನೀವು ನೀವು ಕರೆಕ್ಟಾಗಿದ್ದೀರಾ, ನಿನ್ನ ಮಕ್ಕಳು ಕರೆಕ್ಟಾಗಿದ್ದೀರಾ, ಅಷ್ಟನ್ನು ಮಾತ್ರ ನೋಡ್ಕೊಳ್ಳಿ ಅಂತ ಅವ್ರಿಗೆ ಹೋಗಿ ಗಲಾಟೆ ಮಾಡೋ ಅಂಥದ್ದು. ಈಗ ಒಬ್ಬರು ನಿಮ್ಮ ಮಗ ಈ ಥರ ಮಾಡ್ತಿದ್ದಾನೆ, ಇಲ್ಲಿ ಹೋಗ್ತಿದ್ದ, ಈ ಥರ ಒಂದು ಸಿಗರೇಟ್ ಸೇದ್ತಿದ್ದ, ಈ ಥರ ಒಂದು ಡ್ರಿಂಕ್ಸ್ ಮಾಡ್ತಿದ್ದ ಅಂತ ಹೇಳಿದ್ರೆ ತಾಯಿಯಾದವರು ಸಂಜೆ ಮನೆಗೆ ಬಂದಾಗ ಮಗ ದಂಡಿಸ್ಬೇಕು, ಒಂದು ಬುದ್ಧಿ ಅನ್ನೋದು ಹೇಳ್ಬೇಕು. ನೀನು ಮಾಡೋ ತಪ್ಪು, ಹೌದು ನೀನು ಮಾಡೋ ತಪ್ಪು ಅನ್ನೋದಕ್ಕೇ ಅವರು ಹೇಳಿರೋದು, ಅವ್ರು ಸುಮ್ಮ ಸುಮ್ಮನೆ ಹೇಳ್ತಾರಾ ಅಂತ ಒಂದು ಮಗನೂ ಬುದ್ಧಿ ಹೇಳಬೇಕೇ ಹೊರ್ತು ಯಾರು ಬಂದು ಹೇಳ್ತಾರೆ ನೋಡಿ ಅವ್ರಿಗೋಗಿ ಗಲಾಟೆ ಮಾಡೋ ಅಂಥದ್ದಲ್ಲ. ಅವ್ರು ಆ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಕ್ಕೆ ಅವನು ನನ್ನ ತಾಯಿ ನನ್ನೇನು ಕೇಳೋದಿಲ್ಲ, ಯಾರು ನನ್ನ ಮೇಲೆ ಎಷ್ಟೇ ಕಂಪ್ಲೇಂಟ್ ಹೇಳಿದ್ರು ನನ್ನ ಮೇಲೆ ಕೇಳೋದಿಲ್ಲ, ನನ್ನ ಅಮ್ಮ ನನ್ನ ವಹಿಸ್ಕೊಂಡು ಮಾತಾಡ್ತಾರೆ, ನನ್ನ ಯಾರ ಹತ್ರನೂ ಬಿಟ್ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಅವ್ನು ಹೋಗಿದ್ದೇ ದಾರಿ, ಅವ್ನು ಕಲ್ತಿದ್ದೇ ಬುದ್ಧಿ, ಅವ್ನು ಸೇರಿದ್ದೇ ಸಂಘ, ಈ ಥರ ಮಾಡ್ಕೊಂಡ್ಬಿಟ್ಟ. ಏಕೆಂತಂದರೆ ಅವನ್ನ ಯಾರು ಹೇಳೋರು ಕೇಳೋರು ಇಲ್ದಂಗೆ ಆಗೋಯ್ತಲ್ಲ, ಹಾಗಾಗಿ ಅವನು ಏನು ಬೇಕೋ ಎಲ್ಲ ಕೆಟ್ಟ ಚಟಗಳಲ್ಲೂ ಮುಳುಗೋಗ್ಬಿಟ್ಟ ಅವನು. ಇವತ್ತು ಅವ್ರ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ನಾನು ಮೂರು ದಿವಸದಿಂದ ರಾಯಪ್ಪನ ಹತ್ರ ನಾನು ಅದನ್ನೇ ಕೇಳ್ಕೊತಾ ಇರೋದು, ಅಪ್ಪ ತಂದೆ ಅವ್ರಿಗೆ ಒಳ್ಳೇದು ಮಾಡು, ಆ ಮಗುಗೆ ಒಳ್ಳೇದು ಮಾಡು ತಂದೆ, ಅವನು ತಾಯಿ ಮಾತು ಕೇಳ್ತಾ ಇಲ್ಲ, ಆ ತಾಯಿಗೆ ಅವನ್ನ ಬಿಟ್ಟರೆ ಬೇರೆ ಯಾರು ಯಾರೂ ಇಲ್ಲ ಆ ತಾಯಿಗೆ. ಅವರೆಷ್ಟು ಕಣ್ಣೀರು ಹಾಕ್ತಿದ್ದಾರೆ ಅಂತಂದರೆ, ಏಕೆಂತಂದರೆ ಇವರು ಸಹ ದುಡ್ದಿದ್ದ ಸಂಬಳನೂ ಸಹ ಅವನೇ ತೊಗೊಳ್ಳೋವಂಥದ್ದು, ಅವನೇ ಮನೆ ನಡೆಸೋವಂಥದ್ದು, ಈ ಥರ ಎಲ್ಲ ಮಾಡ್ತಿದ್ದ. ನನ್ನ ಮಗನ ಕೈಗೆ ನಾನು ಸಂಬಳ ಕೊಡ್ತಾಯಿದ್ದೀನಿ, ಅವ್ನು ಏನು ಮಾಡ್ತಿದ್ದಾನೆ, ಅವ್ನು ದುಡಿಯೋದು ನನ್ನ ದುಡಿಮೆ, ಇದನ್ನೆಲ್ಲ ಏನು ಮಾಡ್ತಿದ್ದಾನೆ ಅನ್ನೋದು ಸ್ವಲ್ಪನೂ ಸಹ ಅವ್ರು ಯೋಚನೆ ಮಾಡ್ತಿರ್ಲಿಲ್ಲ. ಏಕೆ ಅಂತಂದರೆ ಅವನು ಮಾಡಬಾರ್ದು ಕೆಟ್ಟ ಚಟಗಳೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ತುಂಬ ಅಂದರೆ ತುಂಬ ಸಾಲ. ಏಕೆ ಅಂತಂದರೆ ಅವನ್ನ ಅವನಿಗೆ ಮೀರಿದಷ್ಟು ಸಾಲ ಮಾಡ್ಕೊಂಬಿಟ್ಟ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಆ ಯಮ್ಮ. ನನಗಂತೂ ಅದನ್ನೆಲ್ಲ ನೋಡೋಕ್ಕಾಗೋದಿಲ್ಲ. ನಾವು ಆದಷ್ಟು ನಾವು ಸಹಾಯ ಮಾಡ್ಬೋದು ಅಲ್ವಾ? ಅವರು ಸಾಲ ತೀರಿಸೋಷ್ಟು ನನ್ನ ಕೈಲಿ ಸಹಾಯ ಮಾಡೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ಅವ್ರವ್ರಿಗೆ ಅವ್ರವ್ರದ್ದೇ ಆದಂಥ ಕಷ್ಟಗಳಿರುತ್ತೆ. ನಾನೊಂದು ಸಹಾಯ ಮಾಡ್ಬೋದು ಅಂತಂದರೆ ನಾನೇನು ಅಷ್ಟೋ ಇಷ್ಟೋ ನಮ್ಮ ಕೈಲಾಗಿ ಸಹಾಯ ನಾವು ಮಾಡ್ಬೋದು. ಆದರೆ ಅವರು ಆ ಸಹಾಯ ತೀರ್ಸೋಕ್ಕಾಗ್ದಷ್ಟು ಮಿತಿ ಮೀರಿಬಿಟ್ಟಿದ್ದಾರೆ. ಅಷ್ಟು ಸಾಲ ಮಾಡ್ಕೊಂಡಿದ್ದಾರೆ. ಮನೆ ಬಾಗಿಲು ತೆಕ್ಕೊಂಡು ಈಚೆಗೆ ಬರ್ತಾಯಿಲ್ಲ. ಸಾಲದವರು ಅಷ್ಟು ಕಾಟ ಕೊಡ್ತಿದ್ದಾರೆ. ನಾನು ಮೂರು ನಾಲ್ಕು ದಿವಸದಿಂದ ರಾಯರ ಹತ್ರ ನಾನು ಅದನ್ನೇ ಅವ್ರ ಬಗ್ಗೆ ಕೇಳ್ಕೊತಾ ಇರೋದು. ನನ್ನ ಕಣ್ಣಲ್ಲಿ ಅಷ್ಟು ನೀರಾಕ್ತಾಯಿದ್ದೀನಿ. ಏಕೆ ಅಂತಂದರೆ ಆ ಯಮ್ಮ ಚಿಕ್ಕ ವಯಸ್ಸಿಂದ ತುಂಬ ಅಂದರೆ ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದಾರೆ. ನನಗೆ ಗೊತ್ತಿದ್ದಂಗೆ ಆ ಯಮ್ಮ ತುಂಬ ಕಷ್ಟ ಅನುಭವಿಸಿದ್ದಾರೆ. ಅವರು ಗಂಡನ ಕಟ್ಕೊಂಡ್ರು, ಆ ಗಂಡನಲ್ಲೂ ಯಾವ ಸುಖನೂ ಇಲ್ಲ. ಒಂದು ಮಗು ಕೈ ಕೊಟ್ಬಿಟ್ಟು ಬಿಟ್ಟು ಹೊರ್ಟೋಗ್ಬಿಟ್ರು ಅವರು. ಮಗನ ಎತ್ತರು, ಮಗನೇ ನನ್ನ ಜೀವನ ಅಂತ ಬೆಳೆಸಿದ್ರು. ಆದರೆ ಆ ಮಗನೂ ಅಷ್ಟೇ ದಾರಿ ತಪ್ಪಿಟ್ಟಿದ್ದಾನೆ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇವ್ರು ಹೇಳೋದು ಕೇಳೋದಿಲ್ಲ. ನೀನು ಯಾರು ಹೇಳೋಕ್ಕೆ, ನೀನೇನು ದುಡಿತಾ ಇದೆಯಾ, ನನಗೆ ತಂದ್ಕೊಡ್ತಾ ಇದೆಯಾ, ನೀನು ಯಾರು ಕೇಳೋಕ್ಕೆ, ನನ್ನಿಷ್ಟ ನನ್ನ ಇಷ್ಟ ಬಂದಂಗೆ ಮಾಡ್ತೀನಿ, ಇದ್ದರೆ ಇರು ಹೋದರೆ ಹೋಗು ಅನ್ನೋ ಥರ ಮಾತಾಡ್ತಿದ್ದಾನೆ ಆ ಯಮ್ಮಂಗೆ. ಆ ಯಮ್ಮನ ಕಷ್ಟನ ಯಾರ ಕೈಲೂ ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ, ತಾನೇ ಅನುಭವ್ಸೋಕ್ಕೂ ಆಗೋದಿಲ್ಲ. ಅಷ್ಟು ಕಷ್ಟಪಡ್ತಿದ್ದಾರೆ. ನಾನು ನನ್ನ ಕೈಲಾಗಿ ಸಹಾಯ ನಾನು ಮಾಡ್ತಾಯಿದ್ದೀನಿ ನಾನು. ಆದರೆ ಅವ್ರಿಗೆ ನಾವು ಮಾಡೋಷ್ಟು ಸಹಾಯದಿಂದ ಅವ್ರು ತೀರೋಂಥದ್ದಲ್ಲ. ಏಕೆಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ಒಪ್ಪತ್ತಿನ ಊಟಕ್ಕೂ ಕಷ್ಟ ಆಗಿಬಿಟ್ಟಿದೆ. ನನಗಂತೂ ನೆನೆಸ್ಕೊಂಡ್ರೆ ತುಂಬಾ ಅಳು ಬರುತ್ತೆ. ನಾನು ಅದಕ್ಕೆ ಪ್ರತಿಯೊಬ್ರಿಗೂ ನಾನು ಹೇಳೋದು, ಮಕ್ಕಳನ್ನ ಆದಷ್ಟು ಶಿಸ್ತಲ್ಲಿ ಬೆಳೆಸಿ. ಅವ್ರು ಚಿಕ್ಕವ್ರು ಆಗಿರ್ಬೇಕಾದ್ರೆ ಯಾರಾದರೂ ಒಬ್ಬರು ಅವ್ರ ಬಗ್ಗೆ ಬಂದು ಕಂಪ್ಲೇಂಟ್ ಹೇಳಿದ್ರ ನೀವು ತಿರಸ್ಕಾರ ಮಾಡೋದಕ್ಕೆ ಹೋಗಬೇಡಿ, ದಂಡಿಸಿ ಮಕ್ಕಳನ್ನ. ಏಕೆಂತಂದರೆ ನಾವು ತಂದೆ ತಾಯಿ ಆದವರು ಹೇಳೋ ಹಕ್ಕು ಇದೆ, ಅವ್ರಿಗೆ ದಂಡಿಸೋ ಹಕ್ಕು ಇದೆ. ಒಂದು ಸತಿ ಎರಡು ಸತಿ ಹೇಳಿ ಅವ್ರು ಕೇಳಲಿಲ್ಲ ಅಂದರೆ ಒಡೆಯೋದ್ರಲ್ಲೂ ತಪ್ಪಿಲ್ಲ. ಯಾಕೆಂತಂದರೆ ನಮ್ಮ ಮಕ್ಕಳು ಒಳ್ಳೆ ದಾರಿಗೆ ಹೋಗಬೇಕು ಅಂದರೆ ನಾವು ಏನು ಮಾಡಿದ್ರೂ ಒಂದು ತಪ್ಪಿಲ್ಲ ಅಲ್ವಾ? ಈಗ ನಾಳೆ ದಿವಸ ದೊಡ್ಡವ್ರಾದಮೇಲೆ ಇದನ್ನೆಲ್ಲ ನೋಡೋ ಅಂಥ ಸಮಯ ಬರೋದಿಲ್ಲ. ನಾನು ಅದಕ್ಕೆ ಪ್ರತಿಯೊಬ್ರಿಗೂ ನಾನು ಹೇಳೋದು, ನಾನು ಮಕ್ಕಳನ್ನ ಶಿಸ್ತಲ್ಲಿ ಬೆಳೆಸಿ. ನೀವು ಹೇಳೋ ಥರ ಮಕ್ಕಳು ಕೇಳಬೇಕೇ ಹೊರತು ಮಕ್ಳು ಹೇಳೋ ಥರ ನೀವು ಕೇಳೋದಕ್ಕೆ ಹೋಗಬೇಡಿ. ಇವತ್ತು ಅವ್ರ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ನನಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ನನ್ನ ಮೂರ್ನಾಲ್ಕು ದಿವಸದಿಂದ ರಾಯರ ಹತ್ರ ನಾನು ಅದನ್ನೇ ಕೇಳ್ಕೊಳ್ಳೋದು, ಅವ್ರ ಸಾಲದಿಂದ ಮುಕ್ತಿ ಹೊಂದೋ ಥರ ಮಾಡು ಭಗವಂತ. ಜೀವನದಲ್ಲಿ ಸಾಲ ಮಾಡ್ದಿರ ಯಾರು ಇರೋಕ್ಕಾಗೋದಿಲ್ಲ. ಯಾಕೆಂತಂದರೆ ಕಷ್ಟ ಅನ್ನೋದು ಸಾಲ ಮಾಡಲೇಬೇಕಾಗುತ್ತೆ. ಆದರೆ ಸಾಲ ಮಾಡ್ತಾ ಇರೋದ್ರಿಂದ ಏನಾದರೂ ಒಂದು ಉಪಯೋಗ ಆಗಬೇಕಲ್ವ? ಈಗ ಈ ಕಡೆ ಸಾಲ ತೀರ್ಸೋಕ್ಕೋಸ್ಕರ ಇನ್ನೊಂದು ಕಡೆ ಸಾಲ ಮಾಡೋದು, ಅವ್ರ ಸಾಲ ತೀರ್ಸೋಕೆ ಇನ್ನೊಂದು ಕಡೆ ಸಾಲ ಮಾಡೋದು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಬಡ್ಡಿ ತರೋದು, ಈ ಥರ ಎಲ್ಲ ಮಾಡ್ಕೋತೀರ ನೋಡಿ. ಈಗ ಒಂದು ಸಾಲ ಅಂತ ಮಾಡ್ತೀರಾ, ಅದು ಒಂದು ಏನಕ್ಕಾದ್ರೂ ಉಪಯೋಗ ಆಗಬೇಕು. ಈಗ ಏನಾರು ಒಂದು ವ್ಯವಹಾರ ಮಾಡಬೇಕು, ಅದು ಮಾಡಿಲ್ಲ ಸುಮ್ಮ ಸುಮ್ಮನೆ ಸಾಲ ಮಾಡಿ ಖರ್ಚು ಮಾಡೋದು, ತಿನ್ನೋದಿಕ್ಕೆ ಮಾಡೋದು, ಮತ್ತು ಏನೋ ಮೋಜು ಮಸ್ತು ಮಾಡೋಕ್ಕೆ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ ಸುಮಾರು ಜನ. ಏಕೆಂತಂದರೆ ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ ಆ ಹುಡ್ಗ ಎಷ್ಟು ಹಾಳಾಗ್ಬಿಟ್ಟಿದ್ದಾನೆ ಅಂತ. ಅವ್ನು ಅಷ್ಟೊಂದು ಸಾಲ ಮಾಡಿ ಅದೇನು ಮಾಡ್ದ ಅಂತ ಗೊತ್ತಿಲ್ಲ. ನನಗಂತೂ ತುಂಬಾ ಭಯ ಆಗುತ್ತೆ ಆ ಸಾಲ ನೆನೆಸ್ಕೊಂಬಿಟ್ರೆ. ನಾನು ಸಾಲ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ, ಸಾಲ ಮಾಡಿ, ಆದರೆ ನಿಮ್ಗೆ ತೀರಿಸೋ ಅಷ್ಟು ಕೆಪಾಸಿಟಿ ಇರಬೇಕು. ಅದರೊಳಗಡೆ ಸಾಲ ಮಾಡಿ, ನಿಮ್ಮ ದುಡಿಮೆ ಎಲ್ಲ ನೋಡ್ಕೊಳ್ಳಿ, ಸಾಲ ತೀರ್ಸೋಕ್ಕಾಗುತ್ತಾ ನೋಡಿಕೊಂಡು ಸಾಲ ಮಾಡಿ. ಸುಮ್ಮ ಸುಮ್ಮನೆ ವೆಚ್ಚವಾಗೆಲ್ಲ ಸಾಲ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಒಪ್ಪತ್ತು ಹಸ್ಕೊಂಡಿದ್ರು ಪರವಾಗಿಲ್ಲ, ಸಾಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಸಾಲ ಅನ್ನೋದು ಕುತ್ತಿಗೆಗೆ ಹಾವು ಸುತ್ತಾಕೊಂಡಂಗೆ. ನೋಡಿ, ನೆಮ್ಮದಿಯಾಗಿ ಊಟ ತಿನ್ನೋಕ್ಕಾಗೋದಿಲ್ಲ, ನೆಮ್ಮದಿಯಾಗಿ ಮಲ್ಗೋಕ್ಕಾಗೋದಿಲ್ಲ, ನೆಮ್ಮದಿಯಾಗಿ ಒಂದು ಜೀವನ ಮಾಡೋಕ್ಕಾಗೋದಿಲ್ಲ. ನಿಮ್ಮ ದುಡಿಮೆಗಿಂತ ಹೆಚ್ಚಾಗಿ ನೀವು ಸಾಲ ಮಾಡ್ಕೊಂಬಿಟ್ರಿ ಅಂತಂದರೆ ಜೀವ ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಇವತ್ತು ಅವ್ರಿಗೂ ಅದೇ ಸ್ಥಿತಿ ಬಂದಿರೋದು. ನೋಡಿ, ಸಾಲ ತೀರ್ಸೋದಿಕ್ಕೆ ರಾಯರ ಹತ್ರ ಒಂದು ಸಂಕಲ್ಪ ಅಂತ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಏಕೆ ಅಂತಂದರೆ ಸಾಲ ಅಂತಂದರೆ ನಿಜವಾಗ್ಲೂ ನನಗಂತೂ ಕೈ ಕಾಲೆಲ್ಲ ನಡ್ಕೊ ಬರುತ್ತೆ. ಸಾಲ ಮಾಡ್ಕೊಂಡಿರೋ ಪರಿಸ್ಥಿತಿ ನೋಡಿಬಿಟ್ರೆ ನನಗೆ ಉಸಿರೇ ನಿಂತೋಗುತ್ತೆ. ನಮಗೆ ಬಡತನ ಇದ್ರೂ ಪರವಾಗಿಲ್ಲ, ನಾವು ಒಪ್ಪತ್ತು ಹೊಸ್ಕೊಂಡಿದ್ರು ಪರವಾಗಿಲ್ಲ, ಸಾಲ ಮಾತ್ರ ಮಾಡಬಾರ್ದು ಅನ್ಸುತ್ತೆ. ಏಕೆ ಅಂತಂದರೆ ಇದನ್ನೆಲ್ಲ ನೋಡಿ ನೋಡಿ ನೀವು ಸಾಲ ಮಾಡ್ಕೊಂಡಿದ್ದೀರಾ, ಆದಷ್ಟು ಅಷ್ಟು ಇಷ್ಟು ಕೊಟ್ಟು ತೀರ್ಸೋದಿಕ್ಕೆ ನೋಡಿ. ಸಾಲ ಕೊಟ್ಟಿರೋರು ಯಾರು ಬಿಡೋದಿಲ್ಲ. ಯಾಕೆಂತಂದರೆ ಅವರು ಕೊಟ್ಟಿರ್ತಾರಲ್ವ ದುಡ್ಡನ್ನ, ಅವ್ರ ದುಡ್ಡು ಕೊಟ್ಟಿರ್ತಾರಲ್ವ, ಕೇಳೋ ಹಕ್ಕು ಅವ್ರಿಗಿರುತ್ತೆ. ಆದರೆ ನೀವು ಅಷ್ಟು ಇಷ್ಟ ಕೊಟ್ಟು ಸಾಲ ತೀರ್ಸೋದಿಕ್ಕೆ ನೋಡಿ. ಮುಂದೆ ಯಾರು ಅಷ್ಟೇ ಸಾಲ ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳನ್ನ ಆದಷ್ಟು ಶಿಸ್ತಲ್ಲಿ ಭಯ ಭಕ್ತಿಯಿಂದ ಬೆಳೆಸಿ. ನೀವು ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ನಿಮ್ಮ ಸಾಲ ಎಲ್ಲ ತೀರಲಿ ಅಂತ ನಾನು ಕೇಳ್ಕೊತೀನಿ.